ವಿನಯ ನಿನ್ನನ್ನು ನೋಡಲು ಆಹಾ. ಬರ್ಪುಜಿ. ಎಡ್ಡೆ ಕಾರ್ಯ, ಮಸ್ತ್ ಎಡ್ಡೆ ಎಡ್ಡೆ ಮತ್ತೊಂದು. ನಮಸ್ಕಾರ. ಬರೋಡು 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 ಬರೋಡು. करो SWAG PARDESI, subscribe करो ಗೈಸ್. ಇವತ್ತಿದು ವಿಡಿಯೋ ಮಾತ್ರ ಒಟ್ರಸಿ ಕ್ರೇಜಿ ಆಗ್ತಿದೆ. ಯಾಕಂದ್ರೆ ನಮ್ಮ ಉಡುಪಿಯಲ್ಲಿ ನಡೀತಿದೆ Krishna Janmashtami. ಈ ಜನ್ಮಾಷ್ಟಮಿ ಉಡುಪಿಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ಮತ್ತೆ ಒಂದು ಡಿಫ್ರೆಂಟ್ ಲೆವೆಲ್ನಲ್ಲಿ ನಡೆಸುವಂಥ ಈ Krishna Janmashtami ನಿಮಗೆ ನೋಡಿ ಎರಡು ಕಣ್ಣು ಸಹ ಸಾಗೋದು, ಆ ರೀತಿಯಲ್ಲಿ ನಾವು ಆಚರಿಸ್ತೇವೆ. ಸೊ ನೋಡೋಣ ಇವತ್ತು ವಿಡಿಯೋ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೇನೆ. ಸೊ ನಮ್ಮೊಟ್ಟಿಗೆ ನಮ್ಮ ಟೀಮ್ ಇದ್ದಾರೆ ನೋಡಿ, ಜೈನ್ ಬಾಯ್ಸ್, ಫುಲ್ ಬಾಯ್ಸ್ ಅನ್ನ ಅಂದ್ರೆ ಮಾಮ ನಾನು ಬರ್ತೇನೆ ನಾನು ಬರ್ತೇನೆ ನಾನು ಬರ್ತೇನೆ ಅಂತ ಹಠ ಮಾಡ್ಕೊಂಡು ಇವತ್ತು ನನಗೆ ಕರ್ಕೊಂಡು ಬಂದಿದ್ದಾರೆ ಆ್ಯಕ್ಚುಲಿ. ಸೊ ಈಗ ಹೊರಡೋಣವಾ? ಚಂಗ ಚಂಗ ಹೋಗುವ. ಮತ್ತು ಜೀಪಲ್ಲಿ, ಸೈಕಲ್ನಲ್ಲಿ ಮತ್ತೆ ದೊಡ್ಡ ದೊಡ್ಡ ಗಾಡಿಯಲ್ಲಿ ಹೋಗ್ತಾನೆ ಇರ್ತದೆ. ರಕ್ಕಸ ಎಲ್ಲ, ಆ? ರಕ್ಕಸ ಚಂಗ ಚಂಗ ರಕ್ಕಸನ ತುಂಗೆ guys. Full full on, full on guys.
ಅಗಲೇ ಅಗಲೇ.
ಓ.
ಹಿಂಗ ಫಸ್ಟ್ ಬೈದಿದ್ದಾರೆ ಅಂಗಡಿ.
ಅಂದ?
ಮಲ್ಲ ಕೊಂಬು.
ಗೊತ್ತ ಗೊತ್ತಾ ಯಾರು ತೂತುಜಿ ಅಪ್ಪ ಒಂಚೂರು ಪಿದೆ ಇತ್ತೆ ಆತ. ಎಸ್, ನೋಡೋಣ ನೋಡೋಣ ಈಗ.
ಬನ್ನಿ ಆತ, ಶೇಖರ್ ಶೇಖರ್.
ಅವರೇ ಅದು. ಆಯ್ತು, ಇಲ್ಲಿ ಒಂದು ದೊಡ್ಡದು ಟೀಮ್ ಇರ್ I guess. ಒಂದು ಆಭರಣ. ಓ, ಇದು ಆಭರಣದ ಕಡೆಯಿಂದ ಒಂದು ಜಪ್ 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 ಜಪ್, ಪೈ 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 ಪೈ, ರಾಕ್ಷಸನ ತಿಕ್ಕೊಂದು ಪೈ.
ಜಪ್ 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 ಜಪ್.
ಬಾಯ್ಸ್ ಬಾಯ್ಸ್, ಚಲೋ, ಗೆಟ್ ಡೌನ್ ಗೆಟ್ ಡೌನ್. ಈತ ಇನಿ ಇನಿತ ದಿನ ತಿಕ್ಕು ಜತೆ ವೀಡ ಪಾಡೋಡ ಇನಿ. ಚಲೋ ಚಲೋ, ಇನಿ ಫಿನಿಶ್ ಅಂಡ ಮಿನಿ. ತಗೋ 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 ಗೈಸ್, ಸಾರಿ. ಟೈಗರ್ ಟೈಗರ್ಸ್, ये सब शेरनी ಗೈಸ್. ನಮ್ಮದು ಇಲ್ಲಿ ಹುಲಿ ವೇಷ. ಫಸ್ಟಿಗೆ ನಮ್ಮದು ಹೆಣ್ಣು ಹುಲಿಯವರು ಸಿಕ್ಕಿದ್ದಾರೆ ಇವತ್ತು, ಲೇಡಿ ಟೈಗರ್ಸ್.
ಅಂಚಿ ತುಲೆ ಇಂಚು ತುಲೆ ಏನವು ಡೈಲಾಗ್?
ಅಂಚಿತುಲೆ ಇಂಚಿತುಲೆ ದರ್ಪಣದ ಪಿಲಿತುಲೆ.
ಎಸ್, ದರ್ಪಣದ ಪಿಲಿ ತುಲೆ. ಸೊ ಗಾಯ್ಸ್, ಹೊರಡೋಣವಾ ಬೇರೆ ಕಡೆ?
ಹೋಗೋಣ ಹೋಗೋಣ, ಬೇರೆ ಕಡೆ ಹೋಗುವ, ಬೇರೆ ಕಡೆ.
ಹೋಗೋಣ. ಸೊ ಇವ್ರದ್ದು ತುಂಬಾನೇ ಆಕ್ಚುಲಿ ನಾವು ಬರುವ ಸ್ವಲ್ಪ ಲೇಟ್ ಆಗಿದೆ.
ಲೇಟ್ ಆಯ್ತು, ನಾವು ಬಂದಿದ್ದು ಲೇಟ್ ಆಯ್ತು.
ನಮಗೆ ನೋಡ್ಬೋದು ಇದು. ಅಂದ್ರೆ ಇದು ಹುಡುಗಿಯರು ಒಂದು ಹುಲಿ ವೇಷ ಹಾಕಿ ಒಂದು ಡ್ಯಾನ್ಸ್ ಮಾಡೋದಂದ್ರೆ ಛೆ, ಅದು ಮಿಸ್ ಆಗ್ಬಾರ್ದಿತ್ತು.
ಅವ್ರದ್ದು ಭಾರಿ ಚೆನ್ನಾಗಿ ಮಾಡಿದ್ರು. ಅದು ಜನನು ಎಷ್ಟು ಸೇರಿದ್ರು, ತುಂಬಾ ಜನ ಸೇರಿದ್ರು.
ಎಂತ ಜೋಶು, ಎಂತ ಎನರ್ಜಿ!
ಒಟ್ರಾಸಿ ಇದೆ, ಒಟ್ರಾಸಿ ನೆಕ್ಸ್ಟ್ ಲೆವೆಲ್.
ವಾಟ್ರಸಿ ವಾಟ್ರಸಿ. ನಾವು ಈಗ ಹೋಗೋಣ ಬೇರೆ ಕಡೆ ಹೋಗಿ ಬೇರೆ ಏನಾದ್ರೂ ಇದೆ ಅಂತ ನೋಡೋಣ.
ಮುಂದೆ ನೋಡುವ.
ಜೋಕರ್ ಜೋಕರ್, ಹಲೋ, ಹಾಯ್, ನಮಸ್ಕಾರ. ಬಾ, ಬರೋಡು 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 ಬರೋಡು.
ಉಂಟಲ್ಲ ಉಂಟಲ್ಲ.
ಇಲ್ಲಿ ನೋಡಿ, ಇದು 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 ರಕ್ಕಸನವರ ಆರ್ಭಟ ನೋಡಿ ಇಲ್ಲಿ. ರಕ್ಕಸೆ ರಕ್ಕಸನ ಆವಾಜಿಜ್ಜಿ, ರಕ್ಕಸನ ಆವಾಜಿಜ್ಜಿ, ದಾದಾ ಆತಂಡು ರಕ್ಕಸಗ.
ಶೇರಿಂಗ್ ನಾವು
ಆ ಬತ್ತಂಡು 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 ಪವಾರ್.
ಗಟ್ಟ.
ಯಾಕೆ ನಾವು ಉಡುಪಿದ ರಕ್ಕಸಣ್ಣ ಫುಲ್ ಜೋಶ್ ಇಟ್ಕೊಂಡು ಒಂಚೂರು ಪಿದೆ ರಕ್ಕಸ ಬರ್ಕೊಂಡು ಹಾಗೆ ಒಂಚೂರು ಜೋಶ್ ಕಮ್ಮಿ.
ಅಂದ ಒಂದು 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 ಗಟ್ಟ ಅಲ್ಲ.
ಶೇರಿಂಗ್ ಮೇಲೆ ದುಡ್ಡು ಕೆತ್ತ ಮಂಜೆ ಕೆತ್ತ ಅಂತ ಮಾಲು ಲೆಕ್ಕ ಇವರು ಪೈಸೆ.
ಹಲೋ, ಗಟ್ಟ ಒಂದು ಎಡ್ಡೆ ಗಮ್ಮತ್ತುಂಡು ಮಾರ ನೋಡುದು.
ಛ. ಇದು ನೋಡಿ, ಆ ರಕ್ಕಸ ರಕ್ಕಸ ಜೋಶ್ ಇಜ್ಜಿ ಜೋಶ್. ರಕ್ಕಸಗೆ ಸ್ವಲ್ಪ ಈಗ ಜೋಶ್ ಕಮ್ಮಿ ಆಗಿದೆ ಈಗ. ಯಾಕಂದ್ರೆ ಈಗ ಮಾರ್ನಿಂಗ್ ಇಂದ ಸಹ ತಿರುಗಿ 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 ಊರಿಡೀ ತಿರುಗಿ ತಿರುಗಿ ಜೋಶ್ ಕಮ್ಮಿ ಆಗಿದೆ.
ಈಗ ಊಟ ಟೈಮ್,
ಅಂದ್ರೆ ನಮ್ದು ಊರ್ದ ರಕ್ಕಸಗೆ
ಊಟದ ಟೈಮ್.
ಅದು ಈಗ ಬಿಸಿಲಲ್ಲ, ಈಗ ಬಿಸಿಲು
ಜೋಶ್ ಕಮ್ಮಿ ಆಪೋಜ್.
ಊರ್ದಾಗಲ್ಲ.
ಅಂದ್ರೆ ಆಕ್ಚುಲಿ ಅಷ್ಟು ಭಾರ ಎತ್ಕೊಂಡು ಹೋಗುವಾಗ ತುಂಬಾ ಸುಸ್ತಾಗಿರ್ತದೆ ಗೈಸ್. ನಮ್ಗೆ ತುಂಬಾ ಈಸಿ ಕಾಣ್ತದೆ, ಅದು ಮಾಡುವವರಿಗೆ ಗೊತ್ತುಂಟು ಅದರದ್ದು ಕಷ್ಟ ಏನಂತ. ನಮ್ಗೆ ನೋಡಿ ಬಾಯಿ, ಇದು ಶರ್ಟ್ ಹಾಕೊಂಡು ಎಷ್ಟು ಸೆಕೆ ಆಗ್ತಾ ಇದೆ. ಅವರು ಇಷ್ಟು ದೊಡ್ಡ ಡ್ರೆಸ್ ಹಾಕ್ಬೇಕು, ಆ ಕಿರೀಟ, ಅವರದ್ದು ವೇಷಭೂಷಣ ತುಂಬಾ ತುಂಬಾನೇ. ಕೆಲವರಿಗೆ ಆ ಪೇಂಟ್ ಹಾಕಿ ಇದು ಸ್ಕಿನ್ ಅಲರ್ಜಿಸ್ ಎಲ್ಲ ಆಗ್ತದೆ. ತುಂಬಾ ಇದನ್ನ ನೋಡುವಿಕೆ ನಮಗೆ ಖುಷಿ ಆಗ್ತದೆ, ಮಾಡುವವರಿಗೆ ಮಾತ್ರ ಗೊತ್ತುಂಟು ಅದರದ್ದು ಕಷ್ಟ ಏನಂತ. ಈಗ ನಾವೀಗ ಮಲ್ಪೆ ಹೋಗ್ತಿದ್ದೇವೆ. ಮಲ್ಪೆ ಸಹ I guess ತುಂಬಾ ವೇಷ ಸಿಗ್ಬೋದು ನಮ್ಗೆ.
ಎಲ್ಲಿ ಹೋದ್ರೆ ಸಹ ಹೋಗ್ಬೋದು.
ಮಲ್ಪೆದು ಟೈಗರ್, ಆ ಟೈಗರ್ಸ್ ಫುಲ್ ಆರ್ಭಟ ನಮ್ಮ ಉಡುಪಿಯಲ್ಲಿ ಇವತ್ತು. ಟೈಗರ್ ನಮ್ಮದು ಟೈಗರ್ ಈಗ ಸ್ವಾಕರು ಸ್ವಾಕರ ಏನಿರ್ತದೆ ಇರ್ಬೇಕಾ? ಪಿಚ್ಚ ಜಾನ ಆಗಿದೆ. ಆ ಸ್ವಾಕರು ಸ್ವಾಕರು, tiger tiger.
Complete visit ಕರೋ.
Yes, thank you, thank you bro. ಕುಂಗ್ರಿ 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 ಕುಂಗ್ರಿ, ಬೂತ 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 ಬೂತ, ಪಿರ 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 ಪಿರ, ಬೂತದ ಪಿರ ಬೂತ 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 ಬೂತ. ಆ ಯಾ ಛಾ, ಛಾ. ಓ ಓ, ಏನೋ ಭೂತ ಮಾರ. ಏ, ಭೂತ ನೋಡಿ ಹೆದರಿಕೆ ಆಯ್ತಾ? ಆ?
ಇವ ಎದುರಿದ್ದಾನೆ, ಇವ ಎದುರಿ.
ಐದನ್ನು ಹೆದರಿ ಹೋಗಿದ್ದಾನೆ ಭೂತ ನೋಡಿ. ಆ?
ಚಡ್ಡಿ ಎಲ್ಲ ಒದ್ದೆ ಆಗಿದೆ.
ಹೌದಾ? ನೋಡ, ಚಡ್ಡಿ ಚಡ್ಡಿ ತೋರ್ಸು. ಚಂದ ಚಂದ. ಈಗ ನಾವು ಈಗ ಬೀಚಿಗೆ ಬಂದಿದ್ದೆ, ಬೀಚಿಗೆ. ಚಂದ ಚಂದ ಮೂರು ಪೂರ ಐತೆ.
Local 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 madam.
ವಾಹ್, ಒಂದು ಮೂರು ಮಂದಿ ಡ್ರ್ಯಾಗನ್ ಡ್ರ್ಯಾಗನ್ ತೋಜೊಂದು ಡ್ರ್ಯಾಗನ್. ಓ, ಒಂದು ಇದು ನೋಡಿ, ಇದು ನೋಡಿ, ನಿರಂಜನ ರಕ್ಕಸ. ಓ ಸ್ವಾಕರು, ಓ, ಒಂದು ರಕ್ಕಸನೇ. ಏ, ಒಂದು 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 ಒಂದು. ಇದು ನೋಡಿ ಗೈಸ, ಇದು ಡ್ರ್ಯಾಗನ್, ಇದು ಡ್ರ್ಯಾಗನ್ ಡ್ರ್ಯಾಗನ್ ತು.
ಡ್ರ್ಯಾಗನ್ ಏನು?
ಆ ಚಂಗ ತುಂಗ ತುಂಗ, ಡ್ರ್ಯಾಗನ್ ಬತ್ತು, ಡ್ರ್ಯಾಗನ್ ತುಗ. ಅರೆ, ಡ್ರ್ಯಾಗನ್ ಕೊಂಚ ಏನಂಡ ಪಾಡ್ಗ 100 ರೂಪಾಯಿ. ಚಂಗ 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 ಚಂಗ. ಏ ಏ, ವಿಡಿಯೋ ಕಾಡ್ ಮೇರ. ಬಾಯ್, ನಮಸ್ಕಾರ. ತುಗ ತುಗ ತುಗ. ಎಡ್ಡ ಆತುಂಡು, ಬಾರಿ ಶೋಕ್ ಆತುಂಡು ಮಾತ್ರ. Thank you, thank you. ಸ್ವಾಕ್ ಕರೋ, ಸ್ವಾಕ್ ಕರೋ, ತಮ್ ಫ್ರೆಂಡ್ ವಿಸಿಟ್ ಕರೋ. ಮಲ್ಪೆ ಬೀಚಿಗೆ ಬಂದಿದ್ದೇವೆ. ಇಲ್ಲಿ ತುಂಬಾನೇ ವೇಷ ನೋಡ್ಲಿಕ್ಕೆ ಸಿಗ್ತಾ ಇದೆ. ರಕ್ಕಸ ಮತ್ತೆ ಈಗ ಒಂದು ಒಂದು ಎಂತ ಡಿಫ್ರೆಂಟ್ ಆದ ವೇಷ ನಾನೀಗ ನೋಡಿದ್ರು ಎಷ್ಟು ಚಂದ ಮಾಡಿದಾರಂದ್ರೆ ಗಾಯ್ಸ್.
ಇಲ್ಲಿ ಪ್ರೋಗ್ರಾಮ್ ಆಗ್ತಾ ಇದೆ ಸ್ಟಾರ್ಟ್ ಆಗ್ತದೆ.
ಇಲ್ಲಿ ಒಂದು ಹಿಂದೆ ಸಹ ಒಂದು ಪ್ರೋಗ್ರಾಮ್ಸ್ ಆಗ್ತಾ ಇದೆ.
ನೋಡುವ.
ತುಂಬಾನೇ ಕ್ರೇಜಿ ಬ್ರೋ. ಅದೊಂದು ವೇಷ ಹಾಕೊಂಡು ಆ ಸೆಕೆಂಡ್ ನಿಂತ್ಕೋತಾರಂಗ ಮಾರ.
ಹಾ, ಅದು ಗ್ರೇಟ್, ಅದು ಗ್ರೇಟ್,
ಮತ್ತೆ ಆ ದುಡ್ಡನ್ನು ಅವರು ಏನಾರ ಬಡವರ ಎಂತ ಆಶ್ರಮದವರ ಆ ದುಡ್ಡು ಅವರು ಇಟ್ಕೊಳ್ಳೋದಿಲ್ಲ, ಬೇರೆಯವರಿಗೆ ಹೆಲ್ಪಿಂಗ್ ಮಾಡ್ತಾರೆ.
ಅದು ಹೆಲ್ಪಿಂಗ್. ಹೌದು, ಅವರು ಹಾಕೋ ಉದ್ದೇಶನೇ ಅದು, ಬಣ್ಣ ಹಾಕೋದು ಹಚ್ಚೋದು ಉದ್ದೇಶನೇ ಬೇರೆಯವರಿಗೊಂದು ಹೆಲ್ಪ್ ಆಗ್ಲಿ ಅಂತ ಹೇಳಿ.
ಇದು Krishna Janmashtami ಈ ತರದ್ದು. ಎಸ್ ಎಸ್ ಎಸ್,
ಅದಕ್ಕೆ ಮಾತ್ರ ನಾವು ಉಂಟಲ್ಲ, ನಾವು ಆದಷ್ಟು ನಾವು ಸಪೋರ್ಟ್ ಮಾಡ್ಬೇಕು, ನಮ್ಮೊಟ್ಟಿಗೆ ಎಲ್ಲರೂ ಸಹ ಸಪೋರ್ಟ್ ಮಾಡ್ಬೇಕು.
ಸಪೋರ್ಟ್ ಮಾಡ್ಬೇಕು. ಎವ್ರಿ ಒನ್ ಸಪೋರ್ಟ್ ಮಾಡಲೇಬೇಕು.
ಹೌದು.
ಇದು ಜನ್ಮಾಷ್ಟಮಿ ಅಂದ್ರೆ ತುಂಬಾನೇ ಒಂದು ಪ್ರೀತಿಯಿಂದ ಕಷ್ಟ ಜನರಿಗೆ ಒಂದು ಹೆಲ್ಪ್ ಮಾಡುವ ಒಂದು
ಹಾ,
ಬೆಸ್ಟ್ ವೇ.
ಮತ್ತೆ
ಈಗ ನಾವು ಆ ಕಡೆ ಹೋಗೋಣ.
ಏನು ಆಗ್ತಿದೆ ನೋಡುವ ಅಲ್ಲಿ.
ಇನ್ನು ನೋಡಿ, ಈಗ ತಾಸೆ ಬೀಳ್ತದೆ ಪೆಟ್ ಚಟ್ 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 ಅಂತ. ಈಗ ರಾತ್ರಿ, ಈಗ ಹಗಲಿನ ಟೈಮು, ಈಗ ಸಂಜೆ ರಾತ್ರಿಯ ಅವರದ್ದು ಇದು ಇವೆಂಟ್, ಇದು ಸ್ಪರ್ಧೆ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ಜಸ್ಟ್ ಒಂದು ರೌಂಡ್ಸಿಗಾಗಿ ಬಂದಿದ್ದು. ನೋಡೋಣ ಬೈ, ಯಾವಾಗ ಅದು ಸ್ಪರ್ಧೆ?
6 ಗಂಟೆಗೆ.
6 ಗಂಟೆ. ಈಗ 6 ಗಂಟೆಗಾ? ಓಕೆ ಓಕೆ, ಆಜಿಗೆ 6 ಗಂಟೆಗೆ ಸ್ಪರ್ಧೆ ಇರೋದು. ಈಗ ಇಷ್ಟು ಕುರ್ಚಿ ಖಾಲಿ ಇದೆ ಅಲ್ಲ, ಒಂದು 6 ಗಂಟೆ ಟೈಮಿಗೆ ಇದು ಇಡೀ ಫುಲ್ ಜನ ಫುಲ್ ಪ್ಯಾಕ್, ಫುಲ್ ಪ್ಯಾಕ್ ಆಗಿರ್ತದೆ.
ಹೌದು, ಅದ್ರಲ್ಲೂ ಈಗ ನೋಡ್ಬೋದು, ಅಲ್ಲಲ್ಲೇ ತುಂಬಾ ಜನ ಬಂದು ಕೂತಿದ್ದಾರೆ.
ಈಗ ಅಂದ್ರೆ ಅಷ್ಟು ಸಹ ಅವರಿಗೆ ಕಾತುರ. ಮತ್ತೆ ಮತ್ತೆ ಒಂದು
ಇನ್ನು ಟೈಮ್ ಇದೆ ಸ್ಟಾರ್ಟ್ ಆಗ್ಲಿಕ್ಕೆ, ಆದ್ರೂ ಆಲ್ರೆಡಿ ಸೇರಿದ್ದಾರೆ, ಆದಷ್ಟು ಜನ ಸೇರಿದ್ದಾರೆ.
ನಾವು 6 ಗಂಟೆಗೆ ಬರೋಣ. ಈಗ ನಾವು ಒಂದು ರೌಂಡ್ ಹಾಕ್ತಾ ಬರೋಣ. ಒಂದೀಗ ಹುಲಿ ವೇಷ ಇದೆ, ಹುಲಿ ಡ್ಯಾನ್ಸ್ ಆಗ್ತಿದೆ. ಸೊ ಹೋಗೋಣ, ಹಂಗೆ ಏನಾಗ್ತದೆ ನೋಡುವ ಈಗ. ನಮಸ್ತೆ ಬಾಯ್.
ಹೇಗೆ ಗಮ್ಮತ್ತಾ? ವಿನಾಯಕನ ತಿಂದಿದ್ದಕ್ಕೆ ಮಾತಾಡ್ತೀನಿ. ನಮ್ಮ ಉಡುಪಿಯ ಟೈಗರ್ಸ್ ಜೈನ್ ಫುಲ್ ಸೀರಿಯಸ್ ಆಗಿ ನೋಡ್ತಿದ್ದಾನೆ. ಎಂತ ನೋಡುದು ಹಾಗೆ?
ನೋಡಿ, ತಾಸೆಯ ಪೆಟ್ಟಿಗೆ ಹುಮಿಗಂಗ ಆರ್ಭಟ ಹೇಗೆ.
ಆಯ್ತು ಅದೇ ಆಯ್ತು.
ಡ್ಯಾನ್ಸ್ ಐದು.
ಆಯ್ತು ಆಯ್ತು, ಡ್ಯಾನ್ಸ್ ಡ್ಯಾನ್ಸ್ ಆಯ್ತು.
ಪಿನ್ನಿ ಪಿನ್ನಿ ಡ್ಯಾನ್ಸ್ ಮಾಡು, ಪಿನ್ನಿ ಡ್ಯಾನ್ಸ್ ಮಾಡು ಮಾಡು ಮಾಡು.
ಹುಲಿ ಡ್ಯಾನ್ಸ್. 100 ರೂಪಾಯಿ, 100 ರೂಪಾಯಿ ಅಂತೆ.
ನೋಡಿ ಹೇಗೆ ತಾಸೆದ ಪೆಟ್ಟು ಹೇಗೆ ಬೀಳ್ತದೆ, ಹುಮಿಗಳು ಹೇಗೆ ಡ್ಯಾನ್ಸ್ ಮಾಡ್ತಾ ಇದೆ. ಇದನ್ನ ಕಾಂಗಿ ನಮ್ಮ ಉಡುಪಿಯನ್ನು ಮಾತ್ರ ನಿಮ್ಗೆ ನೋಡಲಿಕ್ಕೆ ಸಿಗುದು. ವರ್ಲ್ಡ್ ಇದು ದೇಶದ ಯಾವ ಮೂಲೆಗೆ ಹೋದ್ರು ಸಹ ನಿಮ್ಗೆ ಸಿಗ್ಲಿಕ್ಕಿಲ್ಲ ವರ್ಲ್ಡ್ ಅಲ್ಲಿ.
ಇಂಥ ಸಿಗೋದಿಲ್ಲ. ಎಲ್ಲ ಸಿಗೋದಿಲ್ಲ, ಎಲ್ಲ ಸಿಗೋದಿಲ್ಲ. ಇದು ನಮ್ಮ ತುಳುನಾಡಲ್ಲಿ ಮಾತ್ರ ಸಿಗೋದು.
ಇದಕ್ಕೆ ತುಳುನಾಡು, ತುಳುನಾಡು ಅದಕ್ಕೆ ತುಂಬಾ ಫೇಮಸ್. ಎಡ್ಡೆ ಭೂಮಿ ಹಿಂಗ ಪ್ಯಾಕಪ್ ಆಗಿ ಬೇರೆ ಕಡೆ ಹೋಗ್ತಾ ಇದೆ ಈಗ. ಚಂಗ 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 ಮಸ್ತ್ ಎಡ್ಡೆ ಎಡ್ಡೆ ಆತನು ಮಾತ್ರ. ನೆಕ್ಸ್ಟ್ ತಗೊಂಡು ಚಾ ಕುಡಿಲಿಕ್ಕೆ ಬಂದಿದೆ. ಇಲ್ಲಿ ಚಾ ಮತ್ತೆ ಚಟಂಬಡೆ ಎಲ್ಲ ಈಗ ವ್ಯವಸ್ಥೆ ಮಾಡಿದ್ದಾರೆ. ಸೊ ನಾನು ಈ ಚಾ ಕುಡಿತಿದ್ದೇನೆ ಈಗ, ಒಂದು ಚಟಂಬಡೆ ಆರ್ಡರ್ ಕೊಡ್ತಿದ್ದೇನೆ. ನೆಕ್ಸ್ಟ್ ಲೊಕೇಶನ್ ಹೋಗಪ್ಪ ನೆಕ್ಸ್ಟ್.
ಎಷ್ಟು ಗೊತ್ತಿಜ್ಜಿ.
ಎಂಕಲ್ ಎಂಕಲ್ ಡ್ರೆಸ್ ಕಮ್ಮಿ ಉಂಟದ್ದು.
ಕೊರ್ಕ ಕೊರ್ಕಾತ ಏರಿ ಒಂದು ಬುಡ್ದು ಪಾಡ್ರೆ ಆಪಣೆ.
ಏನ ರೀಲ್ಸ್ ಒಂದು ರೀಲ್ಸ್ ಒಂದು.
ಐತೆ ಲೊಕೇಶನ್ ನೆಕ್ಸ್ಟ್ ನೆಕ್ಸ್ಟ್ ದೂರ ಗೊತ್ತಿಜ್ಜಾ?
ನೆಕ್ಸ್ಟ್ ಇಜ್ಜಿ ಗೊತ್ತು.
ಸಡನ್ ಒಂದು ಫೋನ್ ಬರ್ಪಡ ಹಂಚಿ ಹೋಗ್ತೀರಾ
ಎಡ್ಡೆ ಕಲೆಕ್ಷನ್ ಬೈದೇನೆ.
ಅಂದ ಇತ್ತೆ ಬರೋದು ಇತ್ತೆ ಪರ್ಬದ ಸೀಸನ್ ಅದು ಒಂದು ಕ್ಷಣಕ್ಕೆ. ಸರಿ, ಏನ ಮನ್ಪೇನಿ
ಅಲ್ಲ ಇಲ್ಲ, ಇಮನ ದೆಪ್ಲೆ ಇಮೆ ಬರ್ತಿಗೆ.
ವಿಸಿಟ್ ವಿಸಿಟ್ ಬಂದ್ಪುಂಗೆ ಪುಂಗ್ಲಿತ್ತೆ ಆಫರ್ ನಡೆದೊಂದುಂಟು ತೇರ್ನ ಒಂದು ಯಾವ ಎಟ್ಟಿ ಮತ್ತಸಿಗೆ
ये ना इसमें है मेरा चश्मे.
ಹೈಗೆ ಅರೆ ಅರೆ ಅರೆ.
हाँ, मैं दुकान का ना मैं इसमें म्यूजियम.
ಹಾ ಹಾ. ತುಂತುಂಗ ಎಂಕನ್ನ ಒಂದು ಬಾಯಿ ಉಂಡತ ಮಸ್ತ್ ಒಂಜಿ ಏತ್ ವರ್ಷ ಬಾಯ್ ಒಂದ್ 5-6 ವರ್ಷ ಹಿಡ್ದು ಪಂಡ ಪಂಡ ಸೋಷಿಯಲ್ ವರ್ಕರ್ ಪಂಡ ಮಸ್ತ್ ಜನಕ್ಕೆ ಪೂರ ಹೆಲ್ಪ್ ಮಹತ್ವ ಮಲ್ಪುವೆರ್. ಪಂಡ ಮಿನಿಮಮ್ ಒಂಜಿ 10 15 ಲಕ್ಷ ಮುಟ್ಟ ಇಂಚನೆ ವೇಷ ಪೂರ ಪಾಡ್ದುಂಡತೆ. ಏರೆಗ್ ಪೂರ ನೀಡಿ ಪೀಪಲ್ ಪಂಡ ಮಸ್ತ್ ಬಂಗದ ಬಂಗದ ಇಪ್ಪುರು, ಏರಂಡ ಪೇಷಂಟ್ ಇಪ್ಪುರು, ಅಗಲ ಪೂರ ಮಸ್ತ್ ಹೆಲ್ಪ್ ಮತ್ತೊಂದು ಆರಿಗೆ ಮತ್ತೆ ಎಂಕ್ ಮಾತ್ರ ಸಪೋರ್ಟ್ ಕರ್ಕ. ದಾಯೆ ಪಂಡ ಈತ್ ಪೂರ ವೇಷ ಪಾಡಂದು ಎಂಕಿನ ಏರು ಜನಕ್ಕೆ ಹೆಲ್ಪ್ ಮತ್ತೊಂದು ಪಂಡ ಎಂಕನ ಉಡುಪಿದಕ್ಕೆ ಮಾತ್ರ ಯಾನ್ ಒಂದು ಸ್ಕ್ಯಾನರ್ ಪಾಡ್ದಿಪ್ಪೆ, ಪ್ಲೀಸ್ ಹೆಲ್ಪ್ ಮಲ್ಪುನೆ. ದಾಯೆ ಪಂಡ ಆರೆಗ್ ಹೆಲ್ಪ್ ಮಲ್ಪುನತ್ ಬಂಗದಿ ಬಂಗಡಿ ಪುನಃ ಜನಕ್ಕೆ ಒಂದು ಹೆಲ್ಪ್ ಮಲ್ಪುನು. Thank you, thank you bye. ಇರ್ನ ಒಂಜಿ ಇಂಚಪುರ ವೇಷಪುರ ಪಾಡ್ದು ಜನಕ್ಕೆ ಹೆಲ್ಪ್ ಮಲ್ತೊಂದು ತೂದು ಎಂಕಂಗ್ ಮಾತ್ರ ಒಟ್ಟರಸಿ ಖುಷಿ ಆಪುಂಡು. ಒಂದು Krishna Janmashtami ಇಂಚತ್ತಿನ ಒಂಜಿ ಪ್ರತಿಭೆ ಖುಷಿ ಆವೊಂದು ಮಸ್ತ್. ಆರೆಗ್ ಮಸ್ತ್ ಸಪೋರ್ಟ್ ಕೊರ್ನೆ. ಆರ್ನ ಒಂಜಿ ವೇಷ ಇಂಚ ತೂಂಗ್ರೆ ಮಾರ್ನಿಂಗ್ ಹಿಡ್ದು ಒಂಜಿ ಬಯ್ಯ ಮುಟ್ಟ ಇಂಚನೆ ಇಪ್ಪೊಡು ಪಂಡ ಸೆಕೆಡ್ ಎಂಚ ಆಪುಂಡು ಬಂದು ಅವು ಅನ್ರೆಗೆ ಆಪುಚ್ಚಿ. Anyways, thank you, thank you bye, thank you so much. ಇಂಚನೆ ಇರ್ನ ಕಾರ್ಯ ಪ್ರತಿ ವರ್ಷ ಮಹತ್ತೊಂದೇ ಪೊಂಗೆ. Thank bye. ಎಂಕಿನ ಬರ್ಪಾ ಬರ್ಪಾ, ಎಡ್ಡೆ ಕಾರ್ಯ ಮಸ್ತ್ ಎಡ್ಡೆ ಎಡ್ಡೆ ಮತ್ತೊಂದು ಬರ್ತೇನೆ bye. Thank you, thank you so much. ನಿಂಗೆ ಟೀಮ್ ಮಾತ್ರ ಮಸ್ತ್ ಎಡ್ಡೆದ ಕಾರ್ಯ, ಖುಷಿ ಆಗ್ತದೆ ಮಾತ್ರ. ಹೀಗೆಲ್ಲ ಮಾಡ್ತಾನೆ ಇರಿ ಪ್ರತಿ ವರ್ಷ. <laughs> ಬಾಯ್ ಬಾಯ್. ಸೊ ಗೈಸ್ ನೋಡಿ, ಆ್ಯಕ್ಚುಲಿ ಇವರೆಲ್ಲ ಇಷ್ಟು ಕಷ್ಟಪಟ್ಟು ಇಷ್ಟ ಕಷ್ಟಪಟ್ಟು ಮಾರ್ನಿಂಗಿಂದ ಸಂಜೆವರೆಗೆ 2 ದಿವಸ 3 ದಿವಸ ಎಲ್ಲ ಊಟ, ಅವ್ರದ್ದು ಊಟ ಗೀಟ ಸಹ ಸರಿಕಟ್ಟು ತಿನ್ನೋದಿಲ್ಲ. ಯಾಕಂದ್ರೆ ಇಡೀ ದಿವಸ ನಿಂತ್ಕೊಂಡಿರ್ಬೇಕು. ಅವರಿಗೆ ನಾವು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಆದ್ರೆ ಸಹ ಸ್ವಲ್ಪ ಸಪೋರ್ಟ್ ಕೊಡುವ, ಆದಷ್ಟು ನಮ್ಮಿಂದ ಆದಷ್ಟು ಅವರಿಗೆ ಸಪೋರ್ಟ್ ಕೊಡ್ಬೇಕು. ಯಾಕಂದ್ರೆ ಅವರು ಅವರಿಗೋಸ್ಕರ ಮಾಡುವುದಿಲ್ಲ, ಅವರು ಬೇರೆಯವರಿಗೆ ಕಷ್ಟದ ಜನರಿಗೆ ಉಂಟಲ್ಲ ಆ್ಯಕ್ಚುಲಿ ಹೆಲ್ಪ್ ಮಾಡಲಿಕ್ಕೋಸ್ಕರ ಈ ಥರದ ಕಾರ್ಯನ ಮಾಡ್ತಾ ಇರ್ತಾರೆ. ನಮ್ಮ ತುಳುನಾಡಿಗೆ ನಾವು ಎಂತ ನೋ ವರ್ಡ್ಸ್, ನನಗೆ ಪ್ರೌಡ್ ಫೀಲಿಂಗ್ ಆಗ್ತದೆ ಗಾಯ್ಸ್. ಇದನ್ನ ನೋಡುವಾಗ ತುಂಬಾನೇ ಪ್ರೌಡ್ ಫೀಲಿಂಗ್ ಆಗ್ತದೆ, ಸತ್ಯ ಹೇಳ್ತಿದ್ದೇನೆ. ಸೊ ಈಗ ಬೇರೆ ಕಡೆ ಹೋಗೋಣವಾ? ಹೆಸರು ಬಂದರು ಬಂದರು ಭಾವ ಬಂದರು. ಜೋಶ್ ಬರ್ತೀನಿ ಪಾಪ ಹೇಗೆ
ಬೋಡ ಬೋಡ ಬೋಡ.
ಬಕ ಬಕ ಒಂಚೂರು ಡ್ಯಾನ್ಸ್ ಮಾಡ್ಬೇಕ. ಏ ಬಾವ ಹತ್ರ ಒಂದು ಎರಡು ಸ್ಟೆಪ್ ಹಾಕೋಣ.
ಗಾಡಿಯಲ್ಲಿ ಸಾಂಗ್ ಹಾಕನದು, ಗಾಡಿಯಲ್ಲಿ ಬಂದರು ಬಂದರು ಬಾವ ಬಂದರು ಸಾಂಗ್ ಹಾಕಲ್ಲ ಹೋಗಿ.
ಅಲ್ಲ, ಆಚೆ ಹೋಗ್ಬೇಕು. ಅವ್ನು ಕುಡ್ದಿದ್ದಾನೆ ಮಾರ್ರೆ, ಸ್ವಲ್ಪ ಸ್ವಲ್ಪ ಟೈಟ್ ಆಗಿದೆ ನಾವು.
ನಾವು ಸಹ ಟೈಟ್ ಆಗಿದ್ದೀವಿ.
ಗಮ್ಮತ್ತಾಗ್ತದೆ ಗಾಯ್ಸ. ಈಗ ಮುಂದೆ ಹೋಗೋಣ, ನೋಡುವ ಬೇರೆ ಯಾರಾದ್ರೂ ಸಿಗ್ಬೋದು. ಸ್ವಾಗ್ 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 ಗೋವಾ ಯಾವ್ದು ಕುಮೆ ತುದಿ ಅನ್ ಬರ್ತೀನಿ ಪಿ ಇಂಚಿ ಕುಮೆ ಕಾರ್ದ ಕಾರ್ದು ಪೋಂಡು. ಎಸ್ ಎಸ್ ಮಸ್ತ್ ಎಡ್ಡಾತ ಎಡ್ಡಾತಂಡ ಮಬುಗ ಮಬುಗ ಪೂರ ಮಬುಗ. ಎಸ್ thank you.
ಮಾಲ್ಪ್ಲೇಂಜಿ ಡಾಬ್ರೋಸ್ ಬಂದು
ಎಡ್ಡಾತಂಡ ಏನೋ ಭೂತ ಏನ ಮಾರ ಕುಮೆ ದೂರ ಹಿಡಿದು ಈ ಕುಮೆ ತೂ ಅನಗ ಅಂಚಿದ ಕಾರ್ದು ಪೋಂದು ಹೆಂಗೆ ಪೋಡಿಗಾಣ ಒಂದ್ಸತಿ ಮನ ಮಿಸ್ ಆಪುಂಡು ಬಂದ.
ಎಂಗಲ ಒಂಜಿ ಚಾನಲ್ ಒಂಜಿ ಡಾಬ್ರೋಸ್.
ಒಂದು ವೈಕ್ the bros.
ಹಾಂ,
ಎಸ್, ಈಗ ಟೀಮ್ ಪುದಾರ ಒಂದು the bros.
Team the
O
YouTube ಉಂಡು, ಇನ್ಸ್ಟಾಗ್ರಾಮ್ ಲ ಸೇಮ್ ಪುದರ್.
ನನ್ನ ಇಂಚಿ
ಯೂಟ್ಯೂಬ್ ಲ ಇನ್ಸ್ಟಾ ಸೇಮ್.
ಅಂದ ಬೈ.
ಹಾಂ, ಒಂದು ಒಂಜಿ ಪ್ರಮೋಟ್ ಮಾಡ್ತಲೆ.
ಎಸ್, ಎಡ್ಡಾತಂಡ ಎಡ್ಡಾತಂಡ ಒಂದು ಚಂಗ ಬೈ ಉಂಟು ಆರ್ನ ಒಂಜಿ ಇನ್ಸ್ಟಾಗ್ರಾಮ್ ಪೇಜ್ the bros. ಮತ್ತೆ ಇದು ಯಾವುದು ಯೂಟ್ಯೂಬ್ ಹೆಸರು ಸಹ ಬ್ರೋಸಾ ಸೇಮಾ?
ಯೂಟ್ಯೂಬ್ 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 ಒಂದು ಸೇಮ್ ರಡ್ಲ.
ಹಾಂ, the bros M3G, the bros underscore underscore ಆಯ್ತು ಡ್ಯಾಶ್ M3G ಅಂತ ಯೂಟ್ಯೂಬ್ ಸಹ ಇದೆ, ಇನ್ಸ್ಟಾಗ್ರಾಮ್ ಸಹ ಇದೆ.
ಡ್ಯಾಶ್ ಒಂದು ಬಾಲೆ ಒಂದೇ
ಒಂದೇರ್ನ ಬಂದೆ ಪಾಪ
ಒಂದು ಎಂಗಲೆ ತಾಂಪ್ರಿಂಟ್ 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 ಎಂಗಲೆ ಬಾಯ್ದಿನ ಹಾಟ್ ವೀಲ್ಸ್ ಹಾಟ್ ವೀಲ್ಸ್ ಪೂರ ಬೈದಿನತೆ ನನ್ನ ಜೋಕುಲ ಒಂಜಿ ಟಾಯ್ಸ್ ಬರ್ಪುಂಡು ಅದೇ.
ಮಾತ್ರ ಮಸ್ತ್ ಎಡ್ಡೆ ಉಂಟು. ಒಂದು ಸಾಂಗ್ ಬಂದ್ರೆ ಓ ವಿನಯ ನಿನ್ನನ್ನು ನೋಡಲು.
ಅಲೆ ಅರೆ ವಾರ್ಪುಂಡು.
ವರ್ಪಜೆ
ಯಾರು ಬಕ್ಕವನಲ್ಪೆ
ಓ ಒಂದೇ ತಾನ ಮೋಹಿನಿಯ? ಓ
ಮೋಹಿನಿ ಮೋಹಿನಿ.
ಎಂಗೆಲ ಪೂರ ಭೂತಲ ಮೋಹಿನೆಲ್ಲ ಪೂರ.
ಮೋಹಿನಿ ಆತ
ಮೋಹಿನಿ ಪೂರ ಪೂರ ಮಿಕ್ಸ್.
ಪೂರ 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 ಅಂತ ಒಂದು ಒಂದು ಆರೆಗೆ ತೋಜಾಯನ
ಆರೆ.
ವಾ ಇರ ಒಂಜಿ ಡೈಲಾಗ್ ಪನ್ಗ ಇಂಚನೆಗ ಕತ್ತಿ ಪಸನ್ ಒಂಜಿ ಡೈಲಾಗ್ ಪನ್ಗ ಒಂಜಿ ಎಡ್ಡ ಐತಿನ.
ಕತ್ತಿ ವಾಸ ಡೈಲಾಗ್.
ಡೈಲಾಗ್ ಬೋರ್ ಐಸೆ. ಬಾಯ್ಡ್ ಮಲ್ತ್ರೆ ಅವು ಪರ್ದು ಪೂರ
<laughs>
ಭಯ ಭಯ ಆಗಿದ್ದ ಡೈಲಾಗ್ ಓಡು.
ಡೈಲಾಗ್ ವಾಯ್ಸ್ ಓದಿಕೊಂಡು ಹೇಗೆ ರೀಲ್ಸ್ ಬಿಡು, ರೀಲ್ಸ್ ಬಿಡು ಒಂಜಿ. ಬಾಯ್ ಬಾಯ್ ಮೋಹಿನಿ, ಮೋಹಿನಿ ಬಾಯ್ ಬಾಯ್, ಸಿಗುವ. ಅಯ್ಯೋ ದೇವಾ, ಚೂರ್ ಕೇರ್ ರಕ್ಕಸೆ, ಚೂರ್ ಕೇರ್ಡ್ ಮೋಹಿನಿಗೆ. Okay, bye bye, take care. Guys, ಇದೊಂದು ಟೀಮ್ ಸಿಕ್ಕಿತು, ಮೋಹಿನಿ, ಕುಂಗೆ, ಆ ರಕ್ಕಸ, ಒಟ್ರಸಿ ಕ್ರೇಜ್ ಇದೆ ಮಾತ್ರ.
ಒಳ್ಳೆ ಗಮ್ಮತ್ತಾಯ್ತು ಮಾತ್ರ.
ಮಾತ್ರ ಮೋಹಿನಿ ಮಾತ್ರ ಒಟ್ರಸಿ ಮೋಹಿನಿ ಮಾರ ಪಿಕ್ಚರ್ ಇರ್ತದ ಸೇಮ್ ಹಾಗೆ ಇದೆ.
ಒಳ್ಳೆ ಫಿಗರ್ ಮಾರ್ರೆ.
ಒಂಜಿ ಮೇಲೆ ಸ್ವಲ್ಪ ಮನಸ್ಸಾಗಿದೆ.
ಮನಸ್ಸಾಗಿದೆ.
ಇಲ್ಲಿ ಎಲ್ಲಿ ಅವನು
ನಮ್ಮ ವಸೀಮಿಗೆ ಬಿಡ್ತಿದ್ರೆ ಮೋಹಿನಿ ಮಿತ್ತ ಫುಲ್ ಫಿದಾಗಿ ಹೋಗ್ತಿದ್ದ.
ಮೋಹಿನ ಹಿಂದೆ ಬರ್ತಿದ್ದಾರೆ ಮಾರ್ರೆ. ಮೋಹಿನಿ ಮೋಹಿನಿ.
ಮೋಹಿನಿ, I love you.
Guys ನೋಡಿ, ಈಗ ನಮ್ಮದು ಮಣಿಪಾಂಗದಂಗೆ ಸಹ ಹುಲಿವೇಷ ಆಗ್ತದೆ.
Full vibe ಇದೆ ಇಲ್ಲಿ, ಫುಲ್ ಜೋಶ್ ಇದೆ, ಫುಲ್ ಗಮ್ಮತ್ತಿದೆ.
ಫುಲ್ ವೈಬ್, ಜನ ಎಷ್ಟು ಒಟ್ಟಾಗಿದ್ದಾರೆ ನೋಡ. ಯಾಕಂದ್ರೆ ಆ ಮಿಕ್ಕಿ ಮೌಸ್, ಮಿಕ್ಕಿ ಬಾಯ್, ಚಕ್ಕರು ಚಕ್ಕರು, ವೈಬ್ ವೈಬ್ ವೈಬ್, ಫುಲ್ ಜೋಶ್. ಚಂಗ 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 ನೋಡುವ ವಾ ಮಾತ್ರ. ಇನ್ನು ಫುಲ್ ನಿಮ್ಗೋಸ್ಕರ ಒಂದು ರೌಂಡ್ ಹೋಗಿ ಬರ್ತೀವಿ. ಬಾಯ್, ನಮಸ್ಕಾರ. ಫುಲ್ ಜೋಶ, ಫುಲ್ ಆನ್.
ಒಂದು ವಾಕ್ ಮಾಡ್ತೀರಾ?
ಬೇಡ ಬೇಡ ಬೇಡ. ಬಾಯ್ ಬಾಯ್. ಅದೇ ಅದೇ ಮತ್ತೆ ಮಿಸ್ ಹಿಂಗ್ ಅದು ಒಂಜಿ ಒಂಜಿ ಹೋದ್ ಬರ್ಪೇನ್. ಸಣ್ಣ ಸಣ್ಣ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ಈಗ. Taste d pettu ಪಿಂಗ್ಲಿಗಂಗ ಆರ್ಭಟ. ಆ ಆ ಕಂಪ್ಲೀಟ್ ವಿಸಿಟ್ ಕರೋ. ಪುಂಗ್ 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 ಜಬರ್ದಸ್ತ್. ವಾಹ್, ಆ ಒಂದು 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 ಪಿಂಗ್ಲಿ ಪಂಡ.
ಮಣಿಪಾಲ್ ಟೈಗರ್ಸ್ ಅತಿಥಿ.
ಒಂದು ಟೈಗರ್ ಟೈಗರ್ ಫುಲ್ ಆನ್ ಜೋಶ್ ಬಾಯ್ಸ್. ಬಾಯ್ ಬರ್ಪಾ, ಬಾಯ್ ಬಾಯ್. ಫುಲ್ ಕವರೇಜ್ ಉಂಟು. ವಿಸಿಟ್ ಕರೋ, ವಿಸಿಟ್ ಕರೋ. ಪೂರಾ ಯೂಟ್ಯೂಬ್ ಬರ್ಕೊಂಡಿತ್ತೆ.
ಭಯ ಜಬರ್ದಸ್ತ್ ಜಬರ್ದಸ್ತ್. ಚಂಗ ಬಾಯ್ ಬರ್ಪಾ, ಬಾಯ್ ಬಾಯ್. ಫೋನ್ ಫೋನ್ ಅಂತಂದ್ರೆ ಇದು ನೋಡಿ ಗೈಸ್ ಹೇಗೆ ಇದು. ಇದರಲ್ಲಿ ಈಗ ನಿಂತ್ಕೋತಾರೆ ಅವ್ರೀಗ. ಅವರದೀಗ ಸ್ಟೆಪ್ ಬರುವಾಗ ಸೀದಾ ಎಂಟ್ರಿ ಇರ್ತದೆ. ಬಾಯ್ ಬಾಯ್, ಸಿಗುವ. ಚಂಗ ಬಾಯ್, ಸಿಗುವ, ಬಾಯ್ ಬಾಯ್, ಟೇಕ್ ಕೇರ್. ಒಂದೀಗ ರೌಂಡ್ಸ್ ಆಗ್ತಿದ್ದೇವೆ ಫುಲ್. ಬರ್ತೇನೆ, ಬಾಯ್ ಬಾಯ್ ಬಾಯ್. ಆಕ್ಚುಲಿ ಇದು ಇವತ್ತು ನಾನು ತೋರಿಸ್ತಾ ಇರೋದು ಟ್ರೈಲರ್. ನಾನೇ ಆಕ್ಚುಲಿ ಪಿಕ್ಚರ್ ಇರುದು.
ನಾಳೆ ಹೌದು. ನಾಳೆ ಹೊಸ.
ಈಗ ಒಂದೊಂದು ಹುಲಿ ಒಂದೊಂದು ಕಡೆ ಇದೆ. ಈಗ ಪೂರಾ ಟೈಗರ್ಸ್ ಪೂರಾ ವೇಷ ಒಂದೇ ಕಡೆ ನಾನು ಉಡುಪಿಯಲ್ಲಿ ಒಟ್ಟಾಗ್ತದೆ.
ಎಲ್ಲ ಹೌದು, ಎಲ್ಲ ಎಲ್ಲ.
ಏಕ್ದಮ್ ಸೆ ಅದ್ರದ್ದೊಂದು ಮಜಾ ಉಂಟಂಗ ಅಪ್ಪ.
ಆದ್ರೆ ಭಾರಿ ಫುಲ್. ಈಗ ಜೈಲಿನ ಸಹ ಜೋಶ್ ಬಂದಿದೆ.
ಜಸ್ಟ್ ಜೋಶ್ ಜೋಶ್ ಬೇಕು. ಅದೇ ತಾಸದ ಪೆಟ್ಟಕ್ಕೆ ಯಾರಿಗೆ ಜೋಶ್ ಬರುದಿಲ್ಲ ಮಚ್ಚ.
ಎಲ್ಲ ಜೋಶ್ ಬಂದಿದೆ. ನಮ್ಮ ಐದು ಸ್ವಲ್ಪ ನೋಡಿ, ಐದು ಅವರು ಇವ್ರು ಎಂತ ಇಲ್ಲ ಇವ್ರದ್ದು.
ಅವ್ರ ಮನೆಯಿಂದ ಹೊರಗೆ ಬರುದಿಲ್ಲ. ಇವತ್ತು ಬಂದಿದ್ದಾರೆ ಅಂದ್ರೆ ಇದು ನೋಡಿ ಯಾವ್ದೊಂದು ಪೆಟ್ಟು ಬೂರ್ದುಂಡು ಒಂಜಿ ಕಾರ್.
ಕಾರ್ ನೋಡಿ ಇಲ್ಲಿ.
ಪಾಪ ಕೋಡೆ ಕೋಡೆ ಬೂದಿನಿ ಪೊಡು I guess.
ಸ್ವಲ್ಪ ಜಾಸ್ತಿ.
ಜಾಸ್ತಿ ಅನ್ನಿ ಜಾಸ್ತಿ ಆಯ್ ಪಂಡ ಕೋಡೆ ಸ್ಯಾಟರ್ಡೆ ಆತ. Saturday time, Saturday night full tight ಆದಿಪ್ಪೇರು. ಗಾಡಿ ಪಂಡ ಚೂರು ಕೇರಡಿ ತಂಡ ಎಡ್ಡೆ. ಎಷ್ಟು ಗಾಡಿಯಲ್ಲಿ ಆಟ ಆಡಬಾರ್ದು, ಎಷ್ಟು ಟೈಟ್ ಆಗಿರಿ
Don't drink and drive. Drink and drive ಮಾಡ್ಬೋದು.
ಏನು ಮಾಡುದು, ಎಷ್ಟು ಏನಿದ್ರೆ ಸಹ ಬುದ್ಧಿ ಬರುವುದಿಲ್ಲ. ಎನಿವೇಸ್ ಈಗ ಹೋಗುವ.
Yes, yes brother, any time. Yes bro, thank you, thank you so much. Our team, thank you so much. ಈರ್ನ ಇದ್ದೀರಿ ಈ ಸತಿ. Pushpa bye.
Thank you bye.
Yes brother. ಎಡ್ಡಾತನ ಮಾತಾ ವಾಟ್ರಸಿ ಐದು ಗಂಟೆ ಮುಟ್ಟೈತೆ ಅದೇ ಫೋನ್ ವಾಯ್ಸ್
ನೈಟ್
ಸತಿ ರೀತಿ ಮತ್ತೆ ಹೋಯ್ರಿ ಅಂದಂದು ಸುನಾ ಏರಜ್ವಿ.
ಹೋದಾನ ನೆಕ್ಸ್ಟ್ ಹೊಲ್ತು सचिन को मिलना उनका है तो। हाँ, वीडियो निकाल के।
तुमने देखने के बाद बेजार हुआ तो तुमने देखने का।
हाँ, अरे और बेजार होते
हाँ, हमारा चेहरा देख के तो मालूम पड़ता है ना, तुमने देखने में हंसी आती। माशाअल्लाह माशाअल्लाह, बहुत अच्छा होता है।
अभी कहाँ गए उन्हें?
अभी किधर गए सच्ची में?
ಸೀದಾ ಸೀದಾ.
ಲೊಕೇಶನ್ ಗೊತ್ತಾಗ್ಕೊಂಡು ಅಂದ
ಅಂದ್ ಲೈವ್ ತೂದು ಬರ್ತೀನಿ ಅನಿತ. ಹಾ, ಲೈವ್ ತೂದು ಉಡುಪಿಡು ಮೂಲು ತೂತೀನಿ ಕಲ್ಸಂಗಾಡು ಲೈವ್ ತೂದು ಮೂಲು ಬರ್ತೀನಿ ಮೂಲಿತ್ತು ಅಪ್ಪನ ಲೈವ್ ಲೇಟ್ ಉಂಡ ಇತ್ತ ಓಲು
ಆರು 10 ನಿಮಿಷ ಇತ್ತಂಡೆ ಕರೆಕ್ಟ್. ಇತ್ತೆ ಗೊತ್ತು ಇತ್ತೆ
ಇಮೇಜ್ ಮೊಬೈಲ್ ಓಲು ಉಂಡು
इसे जाएंगे शायद हमारा
ಅಣ್ಣ. ಇಮೇಜ್ ಮೊಬೈಲ್, ಇಮೇಜ್ ಮೊಬೈಲ್ ಅತ್ತೆ ಆಯ್ತು ಪಕ್ಕ ಇಮೇಜ್ ಮೊಬೈಲ್ ಬರ್ತದೆ.
ಮಲ್ಪೆ ಅವರಿಗೆ ಉಂಟು ಪನ್ನೀರ್ ಇತ್ತೆ ನಡ ಮಲ್ಪೆ ಹೋದು ಇಮೇಜ್ ಮೊಬೈಲ್ ಹೋಗ್ಬೇಕು ಅಂತಾರ.
ಹಾ, ಅವಳು ಉಂಡು.
ಇಮೇಜ್ ಮೊಬೈಲ್ ಕಾರೇ ಬಾ.
Udupi.
Image Udupi, Udupi May ಕಾ ಸರ್?
ಓಕೆ, ತೂಕ ಹಾಯ್ ತಂಪ್ರಿಂಟ್
ದೆಪ್ಪ ದೆಪ್ಪ ಒಂದು ಶಾರ್ಟ್ ದೆಪ್ಪ.
ಓಕೆ.
ತಂಪ್ರಿಂಟ್ ಪೂರಾ ವಿಡಿಯೋ ವೈರಲ್ ಆಗುದುಂಡು.
ಇರ್ಲ ಬರ್ತಾರೆ ವಿಡಿಯೋ.
ಮಲ್ತೇರಾ ವಿಡಿಯೋ ಮಲ್ಪರ?
ಈರ್ಲ ಬರ್ತಾರೆ ವಿಡಿಯೋ.
ಇರ್ಲ ಬರ್ತಾರೆ.
ಓಕೆ, ಪಾಡ್ಲೆ
ಈರ್ಲ ಈರ್ಲ ಹೋಗ್ತದೆ ಕಾಪಿ ಮಾಡ್ಕೊಂಡು ಈರ್ಲ ಬರ್ತಾರೆ ವಿಡಿಯೋ ಬಂದು.
ಮಲ್ಪಲೆ. ಓಕೆ, ಬರ್ಪ. ಏ ಎಣ್ಣೆ ಸೈಜ್ ಮಲ್ಲ ಮಲ್ಲ ಇತ್ತು ಪನ್ಲೆ, ಮಲ್ಲ ಸೈಜ್ ಕೊಡು.
ಏ ಈರ್ನ ಸೈಜ್ ಸಿಕ್ಕೊಂಡು
ఒక ಪ್ಯಾಂಟ್ ಎಲ್ಲ ಎಂಕನ ಪೂರ ಹೋಗಿ ಆತ
ಫ್ಯಾಮಿಲಿ. ಓಕೆ, ಬರೋಣ. तुम्हें अभी सचिन भाई ಬರ್ಬೇಕು मैं आते हूँ.
ಇನ್ಶಾಲ್ಲ ಆತ.
ಓಕೆ,
Bye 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 bye.
ನಿಮಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಸ್ವಾಗ್ ಪರದೇಶನ ಸಬ್ಸ್ಕ್ರೈಬ್ ಮಾಡಿ. ಇದು ನೀವು ಜಸ್ಟ್ ನೋಡಿದ ಟ್ರೈಲರ್. ನಾಳೆ ಮಾತ್ರ ಉಡುಪಿಯಲ್ಲಿ ಎವ್ರಿ ಟೈಪ್ ಇದು ರಕ್ಕಸ, ಪಿಲಿ, ಮತ್ತೆ ಯಾವುದು ಯಾವ ಯಾವ ಪ್ರಾಣಿ ಎಲ್ಲ ಇರ್ತದೆ ಭೂಲೋಕದಂಗ, ಬೇರೆ ಬೇರೆ ಲೋಕದ ಪ್ರಾಣಿ ಎಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಪೂರ ಒಟ್ಟಾಗ್ತಿದೆ ಉಡುಪಿಯಲ್ಲಿ. ಆ ವಿಡಿಯೋನ ಹಾಕ್ತೀನಿ, ಅದು ಮಾತ್ರ ಒಟ್ರಾಸಿ ಕ್ರೇಜಿ ಇರ್ತದೆ. ನಮ್ಮ ಈ ಯೂಟ್ಯೂಬ್ ಚಾನಲ್ ಸ್ವಾಗ್ ಪರದೇಶ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಥರದ್ದು ಕಂಟೆಂಟ್ ನಾವು ಕೊಡ್ತಾನೆ ಇರ್ತೀವಿ. ನಿಮ್ಮ ಸಪೋರ್ಟ್ ಮಾತ್ರ 100% ಬೇಕು. ಸ್ವಾಗ್ ಕರೋ, ಸ್ವಾಗ್ ಕರೋ, ಸ್ವಾಗ್ ಪರದೇಸಿ.
Subscribe करो.
Tata, bye bye, take care.